ಎಸ್ ಬಂಗಾರಪ್ಪ.
ಹಾಗಾದ್ರೆ ಇನಿಷಿಯಲ್ ಬಗ್ಗೆ ಹೇಳಿ. ಅಂದ್ರೆ ಹೆಸರು ಆರಂಭ ಆಗತ್ತಲ್ವಾ?
ಹಾಂ
ಈಗ ಫಾರ್ ಎಕ್ಸಾಂಪಲ್ಗೆ ಡಿ ದಿವ್ಯಶ್ರೀ ಅಂತ ನನ್ನ ಹೆಸರು ಆರಂಭ ಆದರೂ ಮೊದಲಿರುವಂಥ ಇನಿಷಿಯಲ್ಲು ಮ್ಯಾಟ್ರ್ ಆಗ್ತವ?
ಹಾಂ ನಂತರದ ಮ್ಯಾಟ್ರ್ ಆಗಲ್ಲ, ಇದು ಭಾಳ ಇಂಪಾರ್ಟೆಂಟ್ ಮ್ಯಾಟ್ರ್ ನೀವು ಕೇಳ್ತಾ ಇರೋದು.
ಹಾಂ
ಹೆಸರಿನ ಮುಂಚೆ ಎ ಆರ್ ರೆಹಮಾನ್, ಪಿ ಟಿ ಉಷಾ, ಆಮೇಲೆ ಅಣ್ಣಾ ಹಜಾರೆ, ಎ ಈ ಥರ ಬರಬೇಕು.
ಹಾಂ ಹೌದು, ಹಾಂ ಹೌದು, ಹ್ಞೂ
ನಂತರ ಏನು ಬಂದರೂ ಉಪಯೋಗ ಇಲ್ಲ, ಸರ್ನೇಮ್ ಆಗಲಿ ಅಥವಾ ಆಮೇಲೆ ಹಾಕಿದರೆ. ಈಗ ನೋಡಿ, ಸುದೀಪ್ ಅವರು ಕಿಚ್ಚ ಸುದೀಪ್ ಕೆ ಇದೆ.
ಹಾಂ ಕರೆಕ್ಟು.
ಸುದೀಪ್ ಕಿಚ್ಚ ಮಾಡಿಕೊಂಡ್ರೆ ಇನ್ನೂ ಸೂಪರ್ ಆಗ್ತಾರೆ ಅವರು. ಸಣ್ಣ ಸಣ್ಣ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ.
ಹೌದಾ? ಹ್ಞೂ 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 ಹ್ಞೂ
ಡಿ ಕೆ ರವಿ ಅಂತಿದ್ರು, ರವಿ ಡಿ ಕೆ ಮಾಡ್ಕೊಂಡಿದ್ರೆ ಇಷ್ಟು ಬೇಗ ಸಾಯ್ತಿದ್ದಿಲ್ಲ ನನ್ನ ಅಬ್ಸರ್ವೇಷನ್ ಪ್ರಕಾರ.
ಹ್ಞೂ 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 ಹ್ಞೂ
D K Suresh, D K Shivakumar ಅವರೆಲ್ಲ ಅವರ ಹೆಸರು ನಂತರ ಡಿ ಕೆ ಹಾಕೋಬೇಕು. ಅವ್ರದ್ದು ಪ್ರೆಸಿಡೆಂಟ್ ಇದೆ, ಸುರೇಶ್ ಅವ್ರದ್ದು ಎಸ್ ಯು ನಂತರ ಹಾಕೋಬೇಕು, ಅದು ಮೊದಲು ಹಾಕೊಂಡ್ರೆ ಕಷ್ಟ ಆಗುತ್ತೆ.
ಹ್ಞೂ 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 ಓಕೆ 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 ಹಾಂ ಹಾಂ
ಇದು ಭಾಳ ಇಂಪಾರ್ಟೆಂಟ್. ಆಮೇಲೆ ಕೆ ಅಷ್ಟು ಒಳ್ಳೆಯ ಪ್ರಗತಿ ಇದಲ್ಲ.
ಹಾಂ
ಕೆ ಕಲ್ಯಾಣ್ ಅಂತ ಇದ್ದರು ಮ್ಯೂಸಿಕ್, ಅವರ ಮಿಸ್ಸಸ್ಸು ಬೆಲ್ಗಾಮ್ಗೇನೋ ಸಮ್ ಸಮ್ ಆಗಿತ್ತಲ್ಲ, ಸೊ ಅದಾಗ್ತದೆ.
ಹೌದು ಹೌದೌದು ಇದ್ದಾರೆ. ಹೌದೌದು, ಸ್ವಲ್ಪ ವ್ಯತ್ಯಾಸ ಆಯಿತು. ಹ್ಞೂ
ವೈ ಇದೆ ಮತ್ತು ವೈ ವೈ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಲಿ ಕಂಪ್ಲೇಂಟ್ ಕೊಡಲಿಕ್ಕೆ ಕೋರ್ಟ್ಗೆ.
ಹ್ಞೂ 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 ಹಾಂ ಹಾಂ ಸೊ ರೈಟ್. ಹಂಗಾದ್ರೆ ವೈ ಬಂತು ಅನ್ನೋದಾದರೆ ಗಂಡನ ಹೆಸರಲ್ಲೂ ವೈ ಇದೆ, ಹೆಂಡತಿ ಹೆಸರಲ್ಲೂ ವೈ ಇದೆ.
ಹಾಂ, ಆವಾಗ ಅದೇನಾಗುತ್ತೆ, ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ. ಹೌದು, ಈಗ ನೋಡಿ, ಇನ್ಫೋಸಿಸ್ ನಾರಾಯಣ ಮೂರ್ತಿ, ನಾರಾಯಣದಲ್ಲಿ ವೈ ಇದೆ, ಮೂರ್ತಿಯಲ್ಲಿ ವೈ ಇದೆ,
ಓಕೆ ಓಕೆ ಹಾಂ ಓಕೆ ಹಾಂ ಕರೆಕ್ಟ್.
ಅರ್ಥ ಆಯ್ತಾ?
ಹ್ಞೂ
ಆಮೇಲೆ ಗಂಡಸರಲ್ಲಿ ಎನ್ ಎಮ್ ಇದ್ದರೆ ಅಷ್ಟು ಹೊಡೆತ ಕೊಡಲ್ಲ.
ಹ್ಞೂ
And Sudha is very strong, S U D H A daring, ಭಾಳ ಬೋಲ್ಡ್, ಭಾಳ ಸ್ಟ್ರಾಂಗ್ ಅವರು.
ಹ್ಞೂ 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 ಹ್ಞೂ
ಸೊ ಅವ್ರು ಬಂದಮೇಲೆ ಅವ್ರ ಲೈಫಲ್ಲಿ ಬೆಳಕು ಬಂದಿದ್ದು. ಸುಧಾ ಅವರು ಭಾರಿ ಒಳ್ಳೆ ಲಕ್ಕಿ ಫಾರ್ ನಾನು.
ಓಕೆ. ಕೆಲವೊಂದು ಲೆಟರ್ಸ್ ಈಗ ರಿಪೀಟೆಡ್ ಲೆಟರ್ಸ್ ಅಂತ ಇರ್ತವಲ್ಲ, ಇ ಇ ಬರುತ್ತೆ, ಇಲ್ಲ ಎಸ್ ಎಸ್ ಹಿಂಗೇನೋ ಇ ಇ ಆ ಥರ ಎಲ್ಲ.
ಹ್ಞೂ ಇಲ್ಲ, ಅದು ಅದು ಪಾಯಿಂಟ್ ಏನಂದರೆ, ನಾನು ಯಾಕೆ ನಿಮಗೆ ಹೇಳಲಿಲ್ಲ ಮೈನಸ್ ಲೆಟ್ರಲ್ಲಿ ಇನ್ನೆರಡಿದೆ, ಡಬಲ್ ಓ ಡಬಲ್ ಇ. ಯಾಕೆ ಹೇಳಲಿಲ್ಲ ಅಂದರೆ, ಡಬಲ್ ಇಯನ್ನು ನೀವು can correct, double ಇಯನ್ನು I ಮಾಡ್ಕೋಬೋದು.
ಡಬಲ್ ಓ ಡಬಲ್ ಇ ಹಾಂ ಹಾಂ you ಮಾಡ್ಬೋದು.
ಹ್ಞೂ ಡಬಲ್ ಓನ ನೀವು ಯು ಮಾಡ್ಕೋ, ಪೂರ್ವಿ ಪೂರ್ವಿ ಪೂರ್ಣಿಮಾ ಪೂರ್ವಿ ಇದ್ದದ್ದು ಓ ಹಾಕ್ತಾರೆ, ಹಾಕಬಾರ್ದು, ಕೆಲಸ ಸ್ಲೋ ಆಗುತ್ತೆ ಅವ್ರದ್ದೆಲ್ಲ, ಪ್ರಗತಿ ಸ್ಲೋ.
ಹಾಂ ಓ ಓ ಹಾಕ್ತಾರೆ. ಹೌದಾ?
ಅದು ಯು ಮಾಡ್ಕೋ ಪೂರ್ವಿ ಅಂತ. ಇಲ್ಲಿ ಬೆಂಗಳೂರೆಲ್ಲ ನೋಡಿ ಭಾಳ ಜನ you use ಮಾಡ್ತಾರೆ.
ಹಾಂ
ಆಮೇಲೆ I Sudeep, I ಮಾಡಿದ್ರೆ ಒಳ್ಳೆಯದು. ಪ್ರದೀಪ್ ಡಬ್ಬಲ್ ಇ ಅಂದರೆ ಸ್ವಲ್ಪ ಡ್ರ್ಯಾಗ್ ಮಾಡ್ತದೆ, ಸ್ವಲ್ಪ ಆಲಸ್ಯ ಬರ್ತದೆ, ನಾಳೆ ಮಾಡೋಣ, ಸಾಯಂಕಾಲ ಮಾಡೋಣ, ನಾಡ್ದು ಮಾಡೋಣ, ಸೊ ಮುಂದೂಡ್ತಾ ಹೋಗ್ತಾರೆ ಪ್ರೋಗ್ರಾಮನ್ನ.
ಹಾಂ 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 ಹ್ಞೂ ಹ್ಞೂ ಅಲ್ಲ, ಇದು ಕೇವಲ ಆಲಸ್ಯಕ್ಕಷ್ಟೇ ಸೀಮಿತವಾಗುತ್ತಾ ಅಥವಾ ಓ ಓ ಬರೋದು ಈ?
ಇದನ್ನು ನಾನು ಭಾಳ ನೋಡಿದ್ದೀನಿ. ಡೆವಲಪ್ಮೆಂಟಿಗೂ ಒಳ್ಳೆಯದಲ್ಲ.
ಹಾಂ
ಯು ಮಾಡಿದರೆ ಸೂಪರ್, ಯು ಪಿ ಜೆ ಬರಬೇಕಲ್ಲ, ಆ ಪಿ ಒ ಟಿ ಪೂರ್ವಿ, ಪೂರ್ವಿ ಅನ್ನೋರು ನೋಡಿ ಚೆನ್ನಾಗೇ ಇರ್ತಾರೆ, ಗಂಡನ ಚೆನ್ನಾಗಿ ಸಿಗ್ತಾರೆ, ಪೂರ್ವಿ ಪೂರ್ವಿಕಾ.
ಹಾಂ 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 ಪರ್ಸ್ನಲ್ ಲೈಫ್ಗೆ ವೈವಾಹಿಕ ಜೀವನದಲ್ಲಿ ಇದೇನು ವ್ಯತ್ಯಯ ಆಗಲ್ಲ.
ಹ್ಞೂ ಇಲ್ಲ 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 ವ್ಯತ್ಯಯ ಆಗಲ್ಲ.
ಇ ಇ ಓ
ಆಮೇಲೆ ನಾವು ತಂದೆ ತಾಯಿ ಹೆಸರಿನ ಆಧಾರದ ಮೇಲೆ ಹೆಸರನ್ನ ಚೇಂಜ್ ಮಾಡೋದು, ಕರೆಕ್ಷನ್ ಮಾಡೋದು.
ಹ್ಞೂ
ಕೆಲವರು ಏನು ಮಾಡ್ತಾರೆ, ಇನ್ನು ಬೆಂಗಳೂರಲ್ಲಿ ನಾವು ನೋಡಿದ್ದೀನಿ, ಅವ್ರವರೇ ಮಾಡ್ಕೊಂಡ್ಬಿಡ್ತಾರೆ, A S P R H ಅಂದ್ಕೊಂಡು ಮುಗೀತು ಅಂತ.
ಹೌದೌದೌದು. ಅದು ಈ ಅಂದರೆ
ಇದು ಟೋಟಲ್. ಅಲ್ಲಿ ಮುಂದೆ ಬರೋ ಅಕ್ಷರಗಳು ಬೇರೆ ಲೆಕ್ಕಾಚಾರ ಇರುತ್ತೆ. ಈಗ ಅಕ್ಷತಾ ಅಂತಿರುತ್ತೆ, ಅಕ್ಷತಾ ಅನ್ನೋರು ಗಂಡಂಗೆ ಧೈರ್ಯ ಹೇಳುವ ಹೆಸರು.
ಹಾಂ ಹಾಂ
ಯಾವ ಅಕ್ಷರದಲ್ಲೂ ಕಷ್ಟದಲ್ಲಿದ್ದರೆ ಧೈರ್ಯ ಹೇಳ್ತಾರೆ, ಇಲ್ಲಾಂದರೆ ಮದುವೆ ಮುಂಚೆ ಪ್ರೀತಿ ಆದರೆ ಗಂಡನ ಕೈಯನ್ನು ಹಿಡ್ಕೊಂಡ್ರೆ ಬಾ ನಡಿ, ನೀ ಏನು ಹೆದರಬೇಡ ಅನ್ನುವಂಥ ಧೈರ್ಯವನ್ನು ತುಂಬುವಂಥ ಹೆಸರು.
ಹಾಂ ಹ್ಞೂ ಹ್ಞೂ
ಎ ಹಣಕಾಸಿರ್ತದೆ. ಆಮೇಲೆ S H symbol of love, T H ಒಂದು ಕಂಟಕ ಇದೆ ಅವರಿಗೆ.
ಹ್ಞೂ ಅಯ್ಯೋ, ಮತ್ತೆ ಹೆಂಗೆ ಬ್ಯಾಲೆನ್ಸ್ ಮಾಡೋದು ಸರ್?
ಅದು ಅದನ್ನು ನಾವು ಮಾಡಿಕೊಡ್ತೀವಿ, ನಮ್ಮ ಹತ್ರ ಬಂದರೆ ಅದಕ್ಕೆಲ್ಲ ವ್ಯವಸ್ಥೆ ಇದೆ, ಎಲ್ಲ ಪರಿಹಾರ ಇದೆ ಅದಕ್ಕೆಲ್ಲ.
ಹಾಂ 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 ರೈಟ್. ಈಗ ಚೇಂಜಸ್ ಮಾಡ್ಕೊಳ್ಳೋದಾದರೆ ಅದು ಹೆಸರಿಗಷ್ಟೇ ಚೇಂಜಸ್ ಮಾಡ್ಕೊಳ್ಳೋದಾ, ಕರೆಯೋದಕ್ಕಷ್ಟೇ ಚೇಂಜಸ್ ಮಾಡ್ಕೊಳ್ಳೋದಾ, ಅದ್ರ ಹಿಂದೆ ಏನಾದರೂ ಪದ್ಧತಿಗಳನ್ನು ಅವ್ರು ಅನುಸರಿಸ್ಬೇಕಾಗತ್ತಾ ಮನೇಲಿ? ಇದ್ರ ಬಗ್ಗೆ ಒಂದಷ್ಟು.
ಪದ್ಧತಿ ಅವ್ರು ಮಾಡ್ಬೋದು. ಈ ಸಣ್ಣ ಮಗು ಇದ್ದ ಕಿವಿಯಲ್ಲಿ ಹೇಳ್ತಾರೆ ಈ ಸರಿ ಹೊಸ ಸರಿ ಆ ಥರ ದೇವಸ್ಥಾನಕ್ಕೆ ಹೋಗಂದು ಕರ್ಪೂರದ ಆರತಿ ಮಂಗಳಾರತಿ ಎಲ್ಲ ಮಾಡ್ಕೊಂಬಂದು ಮನೆಯಲ್ಲಿ ಕೂತು ಅದು ಕಿವಿಯಲ್ಲಿ ಸಣ್ಣ ಮಕ್ಕಳಾದ ಕಿವಿಯಲ್ಲಿ ಹೇಳಿ ಐದು ಸರಿ ಹೇಳಿ ಸೋದರತ್ತೆ ಹೇಳ್ತಾಳೆ, ಅದನ್ನು ಹೇಳಿ ಮಾಡ್ಕೋಬೋದು.
ಹಾಂ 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 ಹ್ಞೂ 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 ಹ್ಞೂ
ಮತ್ತು ಇಲ್ಲಿ ಯಾವ ಕಾಗದ ಪತ್ರದಲ್ಲೂ ಚೇಂಜ್ ಆಗೋದಿಲ್ಲ, ಅವರ ಸರ್ಟಿಫಿಕೇಟು ಆಧಾರ್ ಕಾರ್ಡ್ ಎಲ್ಲ ಅದೇ ಇರುತ್ತೆ.
ಹ್ಞೂ ಹ್ಞೂ ಈಗ ಕೆಲವ್ರಿಗೆ ಇದೊಂದು ಭಯ ಇರುತ್ತೆ, ಇಷ್ಟು ವರ್ಷ ನಾನು ನಲ್ವತ್ತು ವರ್ಷ ಜೀವನ ಮಾಡಿದ್ದೀನಿ, ನನಗೂ ಸಕ್ಸಸ್ ಬೇಕು, ಹಾಗಾಗಿ ಕೋಟ್ಯಾನ್ ಸಾಹೇಬ್ರ ಹತ್ರ ಬಂದ್ವಿ, ಅವರು ಹೆಸರು ಚೇಂಜ್ ಮಾಡಿಕೊಟ್ರು ಅಂದರೆ ಈಗ ಇಡೀ ಡಾಕ್ಯುಮೆಂಟ್ಸ್ ಚೇಂಜ್ ಮಾಡ್ತಾ ಕೂತ್ಕೊಂಡ್ರೆ ಕಷ್ಟ ಆಗುತ್ತೆ ಅನ್ನೋ ಭಾವನೆ ಇರುತ್ತಲ್ಲ, ಅವ್ರಿಗೆ ಏನು ಸಜೆಸ್ಟ್ ಮಾಡ್ತೀರಿ ನೀವು?
ಆದರೆ ಕರೀಲಿಕ್ಕೆ ವೈಬ್ ಹಾಂ ಹ್ಞೂ ಅದೇ ಯಾರು ಡಾಕ್ಯುಮೆಂಟ್ ಚೇಂಜ್ ಮಾಡಬೇಕಾಗಿಲ್ಲ ಅಂತ ನಾನು ಮೊದಲಿಂದ ಹೇಳ್ತಾ ಇದ್ದೀನಿ.
ಹಾಂ
ಆಮೇಲೆ ಹೆಸರನ್ನು ಅದು ಚ ಚಾಂಟಿಂಗ್ ಮಾಡಬೇಕು ಅವರು ಎಷ್ಟು ಸಾರಿ ನಂಬರ್ ಇದೆ ಅದು ಅವರವರ ಏಜಿಗೆ ತಕ್ಕಂತೆ.
ಹಾಂ ಹಾಂ ಹಾಂ
ಕೆಲವರಿಗೆ ಹನ್ನೊಂದು ಸರಿ, ಕೆಲವರು ಇಪ್ಪತ್ತೊಂದು ಸರಿ, ಕೆಲವರು ಮೂವತ್ತೊಂದು ಸರಿ ನನ್ನ ಹೆಸರು ಸೊ ಆ್ಯಂಡ್ ಸೋ ಅಂತ ಅವ್ರು ಚಾಂಟಿಂಗ್ ಮಾಡುವಂಥದ್ದು.
ಹೌದಾ? ಹ್ಞೂ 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 ಹ್ಞೂ
ಅದನ್ನು ನಾನು ನಮ್ಮ ಹತ್ರ ಪರ್ಸ್ನಲಿ ಅವ್ರು ಭೇಟಿಯಾದಾಗ ಹೇಳ್ತೀವಿ.
ಹ್ಞೂ
ಆಮೇಲೆ ಹೆಸರನ್ನು ಯಾವ ಕಾಗದದಲ್ಲಿ ಚೇಂಜ್ ಮಾಡಲಿಕ್ಕಿಲ್ಲ, ಅದೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಹ್ಞೂ
ಯಾಕಂದರೆ ಭಾಳ ಬಡವರು ಇರ್ತಾರೆ, ಅಷ್ಟು ಹಣ ಎಫೋರ್ಡ್ ಮಾಡಲಿಕ್ಕಾಗಲ್ಲ.
ಹ್ಞೂ
ಒಬ್ಬ ಆಟೋ ಡ್ರೈವರ್ ಇರ್ತಾರೆ, ಅವನಿಗೆ ಆಗಲ್ಲ ಕೋರ್ಟ್ಗೆ ಹೋಗಿ ಚೇಂಜ್ ಮಾಡ್ಕೊಳ್ಳಿಕ್ಕೆ.
ಹ್ಞೂ
ಅದು ಅದನ್ನು ಚಾಂಟಿಂಗನ್ನು ಕಂಟಿನ್ಯೂ ಮಾಡಿದರೆ ಹೆಸರು ಚೇಂಜ್ ಮಾಡೋಕ್ಕಾಗಿಲ್ಲ, ಹೆಸರು ಚೇಂಜ್ ಮಾಡಿದರೆ ಚಾಂಟಿಂಗ್ ಮಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಮೂರು ತಿಂಗಳಂತೂ ಮಿನಿಮಮ್ ಮಾಡಲೇಬೇಕು, ಯಾಕಂದರೆ ಅದು ಮೈನಸ್ ವೈಬ್ರೇಷನು ನೆಗೆಟಿವ್ ವೈಬ್ರೇಷನ್ ನಾವು ತೆಗಿಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅದಕ್ಕಾಗಿ
ಹ್ಞೂ ಹ್ಞೂ ಕೆಲವೊಂದು ಹೆಸರುಗಳು ಡಬಲ್ ಡಬಲ್ ಹೆಸರಿರುತ್ತೆ, ಅಂದರೆ ಇಲ್ಲೊಂದು ಹೆಸರು ಅವ್ರ ತಂದೆದು ಇಟ್ಕೊಳ್ಳೋದು ಏನೋ, ಡಿವೈಡ್ ಮಾಡಿಕೊಂಡು ಮಧ್ಯದಲ್ಲಿ ಸ್ಪೇಸ್ ಇಡ್ತಾರೆ.
ಹ್ಞೂ ಹ್ಞೂ
ಸೊ ಇದು ಏನಾದರೂ ವೈಬ್ರೇಷನ್ಗೆ ಕಾರಣ ಆಗುತ್ತಾ, ಅಥವಾ ಮರ್ಜು ಮಾಡ್ಕೊಳ್ತಾರೆ ಇಲ್ಲ ಡಿವೈಡ್ ಮಾಡ್ಕೋತಾರೆ?
ಹೌದು, ನಾನು ನೋಡ್ತಾ ಇರ್ತೀನಿ. ಅದನ್ನು ಕಂಟಿನ್ಯೂ ಬರೆದ್ರೆ ಭಾರಿ ಒಳ್ಳೆಯದು. ಹೆಸರಂದರೆ ಒಂದೇ,
ಹಾಂ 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 ಹೆಸರಂದ್ರೆ ಒಂದೇ. ಹಾಂ ಹ್ಞೂ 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 ಹಾಂ
ಹಾಂ ಹೆಸರಂದರೆ ಒಂದೇ, ಅಕ್ಷರಗಳೆಷ್ಟೇ ಇರಲಿ, ಅದು ನೀವು ಸ್ಪೇಸ್ ಬಿಟ್ಟಾಗ ತೇಜಸ್ವಿ ಸೂರ್ಯ ಅಂತ ಇರ್ತಾರೆ.
ಹಾಂ
ಕಂಟಿನ್ಯೂ ಕಂಟಿನ್ಯೂ ಬರೆದ್ರೆ ಭಾರಿ ಒಳ್ಳೆಯದು.
ಹೌದು ಹೌದು.
ನಿಮ್ಮದು ಹೇಳಿದೆ ನೀವು, ನಿಮ್ಮದು ಸಹ ಕಂಟಿನ್ಯೂ ಬರೆದ್ರೆ ಭಾರಿ ಒಳ್ಳೆಯದು.
ಹಾಂ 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 ಹೌದು. ಹಾಂ
ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅಂತ ಮಾಡಿಕೊಂಡ್ರು ಅದು ಒಟ್ಟಿಗೆ ಇರಬೇಕು, ಗ್ಯಾಪ್ ಕೊಡಬಾರ್ದು.
ಹಾಂ ಹೌದಾ? Okay okay.
ಹೆಸರು ಒಂದೇ, ಇದು ಎರಡು ಹೊಡೆದಾಗ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದು ಏನಂತ ನಾವು ಇಲ್ಲಿ ಹೇಳೋದು ಕಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ
ಯಾಕಂದರೆ ಕುಮಾರಸ್ವಾಮಿಯವರಾಗಲಿ ಅಥವಾ ಬೇರೆ ಯಾರಾಗಲಿ ಕಷ್ಟ ಆಗುತ್ತೆ.
ಹ್ಞೂ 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 ರೈಟ್.
ಅದಕ್ಕಾಗಿ ಆಮೇಲೆ ಯಾವ ಕಾರಣಕ್ಕೂ ನೀವು ಮನೆಯಲ್ಲಿ ನಿಕ್ ನೇಮ್ ಕರಿತಾರಲ್ಲ, ಅದು ನೋಡ್ಕೊಂಡು ಕರಿಬೇಕು.
ಹಾಂ ಹ್ಞೂ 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 ಹ್ಞೂ
ನನಗೆ ಬೇಜಾರಾಗಿದೆಯಲ್ಲ ಅಂದರೆ ವಿಜಯ ರಾಘವೇಂದ್ರ ವಿಜಯ ರಾಘವೇಂದ್ರ ಕೇಳಿಸ್ತಾ ಇದ್ದರೆ ಪಾಪ, ವಿಜಯ ರಾಘವೇಂದ್ರ ವೈ ಇದೆ, ವಿಜಯ ರಾಘವೇಂದ್ರ ಜಿ ಎಚ್ ಇದೆ, ಅವರು ಸ್ಪಂದನ ಇರಬೇಕು.
ಹೌದೌದು
ಅವ್ರಿಗೆ ಮನೆಯಲ್ಲಿ ಚಿನ್ನು ಚಿನ್ನಿ ಅಂತ ಕರಿತಾ ಇದ್ದಂತ ನಾನು ಕೇಳಿದ್ದೆ ನಾನು.
ಹೌದು ಹೌದು ಹೌದು.
ಅದು ಸ್ಟಾಪ್ ಮಾಡಬೇಕು. ಸಿ ಎಚ್ ಒಳ್ಳೆಯದಲ್ಲ ಅಂತ ಅವಾಗ ಹೇಳಿದ್ದೆ.
ಹ್ಞೂ ಚ ಹ್ಞೂ
ಚಂದ್ರಶೇಖರ ಮತ್ತು ಈ ರೇಣುಕಾ ಆಚಾರ್ಯವರ ಕಸಿನ್ ಒಬ್ಬರು ಚಂದ್ರಶೇಖರದ ಮರ್ಡರ್ ಆಯ್ತು ನೋಡಿ, ಅದು ಒಬ್ಬರ ಮೇಲೆ ಅಪವಾದನೆ ಬಂತು.
ಸ್ವಾಮಿ ರೇಣುಕಾಚಾರ್ಯ, ಓಕೆ. ಹಾಂ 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 ಹಾಂ
ಅವರು ಒಬ್ಬರು ಸ್ವಲ್ಪ ಗುರೂಜಿನೇ, ಅವ್ರ ಹೆಸರು ವೈ ಇದೆ, ಅವ್ರ ಹೆಸರು ವೈ ಇದೆ.
ಹಾಂ ಓಕೆ ಓಕೆ ಹಾಂ ಅಲ್ಲ,
ವೈ ಇದ್ದರೆ ಅಪವಾದಗಳು ಬರುತ್ತೆ, ಅಪವಾದಗಳು ಬರುತ್ತೆ.
ಅಪವಾದಗಳು. ಹ್ಞೂ
ಆಮೇಲೆ ತ ಉಚ್ಚಾರ ಹುಡುಗ ಅಥವಾ ಹುಡುಗಿಯೊಟ್ಟಿಗೆ ದೋ ಫ್ರೆಂಡ್ಶಿಪ್ ಆದರೆ ಅದು ಇಂಟರ್ಕ್ಯಾಸ್ಟ್ ಮ್ಯಾರೇಜ್ ಆಗಲಿ ಸಪೋರ್ಟ್ ಮಾಡುತ್ತೆ.
ಹ್ಞೂ
ಭಾಳ ವಿಚಾರ ಮಾಡ್ಬೇಕು ಇದರಲ್ಲಿ.
ಹ್ಞೂ ಹ್ಞೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.